ಅಲ್ಲೋಲ ಕಲ್ಲೋಲವೇ ಉಂಟಾಗಿದೆ. ಮಲೆನಾಡು ಕರಾವಳಿಯಲ್ಲಿ ಮತ್ತೆ ವರುಣಾಘಾತ. ಬ್ರಹ್ಮಾವರ ತಾಲೂಕಿನ ಮಟಪಾಡಿ ಮುಳುಗಡೆಯಾಗಿದೆ. ಇನ್ನು ಸೀತಾ ನದಿ ತುಂಬಿ ಹರಿತಾ ಇದೆ. ಮಟಪಾಡಿ ಮುಳುಗಡೆ ಆಗಿದೆ. ತುಂಬಿ ಹರಿತಾ ಇರುವ ಸೀತಾ ನದಿ ಸುತ್ತಮುತ್ತಲ ಗ್ರಾಮಗಳಲ್ಲಿ ಈಗ ನೆರೆ ಪರಿಸ್ಥಿತಿ ಉಂಟಾಗಿದೆ. ವಾಹನ ಓಡಾಟ ಸಂಪೂರ್ಣ ಸ್ಥಗಿತ ಆಗಿದೆ. ಸುತ್ತಿ ಬಳಸಿ ಜನ ಓಡಾಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಇದೆ. ತೋಟ ಗದ್ದೆಗಳಲ್ಲಿ ವ್ಯಾಪಕ ನೀರು ತುಂಬಿಕೊಂಡಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ವಾಹನ ಸಂಚಾರ ಕಂಪ್ಲೀಟ್ ಆಗಿ ಅಲ್ಲಿ ಸ್ತಬ್ಧ ಆಗಿದೆ. ಭಾರಿ ಮಳೆ ಆಗ್ತಾ ಇರುವಂತಹ ಪರಿಣಾಮ ಜನ ಪರದಾಡ್ತಾ ಇದ್ದಾರೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗೋದಿಕ್ಕೆ. ಸೀತಾ ನದಿ ತುಂಬಿ ಹರಿತಾ ಇದೆ, ಅದರ ಎಫೆಕ್ಟ್ ನೀವು ನೋಡ್ತಾ ಇದ್ದೀರಿ. ಸೀತಾ ನದಿಯ ಸುತ್ತಮುತ್ತಲ ಗ್ರಾಮಗಳು ನೆರೆ ಪರಿಸ್ಥಿತಿಯನ್ನ ಎದುರಿಸ್ತಾವೆ. ಮನೆಯ ಒಳಗೆ ನೀರು, ರಸ್ತೆಯ ಮೇಲ್ ನೀರು, ವಾಹನ ಓಡಾಟಕ್ಕೆ ಅಲ್ಲಿ ಅವಕಾಶ ಇಲ್ಲ. ಸುತ್ತಿ ಬಳಸಿ ಓಡಾಟ ನಡೆಸಬೇಕಾದಂತಹ ಪರಿಸ್ಥಿತಿ ಇದೆ. ತೋಟ ಗದ್ದೆಗಳು ಕಂಪ್ಲೀಟ್ ಆಗಿ ನೀರಿನಿಂದ ಆವೃತ ಆಗಿದೆ. ಮಲೆನಾಡು ಕರಾವಳಿ ಭಾಗದ ಸದ್ಯದ ಚಿತ್ರಣ ಇದು. ರೆಡ್ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಲಾಗಿದೆ. ಒಂದು ವಾರಗಳ ಕಾಲ ಇದೇ ರೀತಿ ಮಳೆ ಆಗುತ್ತೆ ಅಂತಲೂ ಕೂಡ ಹವಾಮಾನ ಇಲಾಖೆ ಎಚ್ಚರಿಸಿದೆ.
ಸೀತಾ ನದಿಯಲ್ಲಿ ನೀರಿನ ಮಟ್ಟ ಏರ್ತಾ ಇದೆ. ನಿರಂತರವಾದ ಮಳೆ, ರೆಡ್ ಅಲರ್ಟ್ ಇದೆ. ಪಶ್ಚಿಮ ಘಟ್ಟ ಭಾಗದಲ್ಲಿ ಬರ್ತಾ ಇರುವಂತಹ ಮಳೆಯ ಪರಿಣಾಮ ನಾವಿಲ್ಲಿ ನೋಡ್ಬೋದು. ನಾವು ನಿಂತಿರುವಂತದ್ದು ಒಂದು ನದಿಯ ತರ ಭಾಸ ಆಗ್ತಾ ಇರ್ಬೋದು ನಿಮಗೆ, ಆದರೆ ಇದು ನದಿಯಲ್ಲ, ಗದ್ದೆ ಪ್ರದೇಶ. ಮಟಪಾಡಿಯನ್ನ ನೀಲಾವರಕ್ಕೆ ಸಂಪರ್ಕ ಮಾಡುವ ಗದ್ದೆ ತೋಟ ಇರುವಂತಹ ಪ್ರದೇಶ ಸಂಪೂರ್ಣ ಮುಳುಗಡೆ ಆಗಿರುವಂತಹ ದೃಶ್ಯಾವಳಿಗಳನ್ನು ನೀವು ನೋಡ್ಬೋದು. ಮತ್ತು ಇಲ್ಲಿ ಸಾಕಷ್ಟು ಮನೆಗಳು ಕೂಡ ಇದೆ. ರಸ್ತೆ ಸಂಪೂರ್ಣ ಮುಳುಗಡೆಯಾಗಿದೆ ಮತ್ತು ಜನಸಂಪರ್ಕ ಕಡಿತ ಆಗಿರುವಂಥದ್ದನ್ನು ಕೂಡ ಗಮನಿಸಬಹುದು. ತೋಟದ ಮಧ್ಯ ಇರುವಂತಹ ಮನೆ ಕೂಡ ಆ ಭಾಗದಲ್ಲಿ ಮುಳುಗಡೆಯಾಗಿದೆ. ಇನ್ನು ಈ ಭಾಗದಲ್ಲಿ ನಾವು ನೋಡಿದ್ರೆ ಅಲ್ಲಿ ಒಬ್ರು ಬರ್ತಾ ಇದ್ದಾರಲ್ಲ, ಇದು ರಸ್ತೆ. ಈ ರಸ್ತೆ ಸಂಪೂರ್ಣ ಮುಳುಗಡೆ ಆಗಿರೋದ್ರಿಂದ ಜನಸಂಚಾರ ಸಂಪೂರ್ಣ ವ್ಯತ್ಯಯಗೊಂಡಿದೆ ಅನ್ನುವಂಥದ್ದು. ಮುಖ್ಯವಾಗಿ ಕರಾವಳಿ ಭಾಗದಲ್ಲಿ ಒಂದಿಷ್ಟು ಮಳೆ ವಿರಾಮ ನೀಡಿದೆ, ಆದರೆ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ, ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಲೇ ಇರುವುದರಿಂದ ಆ ಭಾಗದ ನೀರು ಸೀತಾ ನದಿಯ ಮೂಲಕ ಹರಿದು ಬರ್ತಾ ಇರುವುದು. ಸೊ ಇಲ್ಲಿನ ಬ್ರಹ್ಮಾವರ ತಾಲೂಕಿನ ಅನೇಕ ಗದ್ದೆ ಪ್ರದೇಶಗಳೆಲ್ಲ ಮುಳುಗಡೆ ಆಗಿರುವಂಥದ್ದನ್ನು ನಾವು ಗಮನಿಸಬಹುದು. ಸಮುದ್ರದ ರೀತಿಯಲ್ಲಿ ಅಲೆಗಳು ಹೋಗುವ ರೀತಿಯಲ್ಲಿ ಇಲ್ಲಿ ನೆರೆಯ ನೀರು ಹೋಗ್ತಾ ಇದೆ. ಮತ್ತು ಇದೇ ರೀತಿ ಮಳೆ ತೀವ್ರಗೊಂಡ್ರೆ ಮತ್ತೆ ಇದೇ ವಾತಾವರಣ ನಾಳೆಯೂ ಕೂಡ ಮುಂದುವರಿಯುವಂಥ ಸಾಧ್ಯತೆ ಇದೆ. ರೆಡ್ ಅಲರ್ಟ್ ಇರುವುದರಿಂದ ಮಳೆ ಇದೇ ರೀತಿ ಮುಂದುವರಿಯುವಂಥ ಸಾಧ್ಯತೆ ಇದೆ. ನೀರಿನ ವೇಗವನ್ನು ನೀವು ಗಮನಿಸಬಹುದು, ಎಷ್ಟು ಒತ್ತಡದಲ್ಲಿ ಆ ಭಾಗದಲ್ಲಿ ಮಳೆ ಆಗ್ತಾ ಇರ್ಬೋದು ಅನ್ನೋದು ಇದರಿಂದ ಅರಿವಿಗೆ ಬರುತ್ತೆ. ಒಂದು ರೀತಿಯ ನಡುಗಡ್ಡೆಯ ಥರ ಆಗಿದೆ ಇಲ್ಲಿಯ ಪ್ರದೇಶಗಳು, ಮನೆಗಳೆಲ್ಲ ನಡುಗಡ್ಡೆಯ ಥರ ಆಗಿದೆ. ಸಂಪೂರ್ಣ ಇದು ಗದ್ದೆ ಅನ್ನುವಂಥದ್ದು ಜಲಾವೃತಗೊಂಡು ತೋಟಗಳೆಲ್ಲ ಮುಳುಗಡೆ ಆಗಿರುವಂತಹ ದೃಶ್ಯಾವಳಿಗಳನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಸ್ಥಳೀಯರೆಲ್ಲ ಇದ್ದಾರೆ, ಅವರನ್ನ ಮಾತನಾಡಿಸೋಣ. ಈ ಪರಿಸ್ಥಿತಿಗೆ ಕಾರಣ ಏನು ಅನ್ನೋದನ್ನು ಅವರ ಜೊತೆ ಮಾತನಾಡಿ ನಾವು ತಿಳ್ಕೊಳ್ಳೋಣ.
ಇದು ಪ್ರತಿ ವರ್ಷ ಇಲ್ಲಿ ನೆರೆ ಬರುತ್ತಾ ಮತ್ತು ಯಾವಾಗಿಂದ ಈ ಥರ ನೀರಿದೆ ಅಂತ?
ವರ್ಷಕ್ಕೆ ಒಮ್ಮೆ ಬರ್ತದೆ, ಆದರೆ ಲಾಸ್ಟ್ ಇಯರ್ ಬರಲಿಲ್ಲ ಇತ್ತು. ಬಟ್ ಈ ವರ್ಷದ ಸ್ಪೀಡ್ ತುಂಬ ಇದೆ. ಅಂದರೆ ನಿನ್ನೆ ಮೊನ್ನೆ ಗಾಳಿಯಿಂದ ಈ ಮೋಡ ಎಲ್ಲ ಆಚೆಗೆ ಹೋಗಿ ಹೆಬ್ರಿ ಆಚೆಯಿಂದ ವಾಪಸ್ ಅದೇ ಹೊಳೆಯಲ್ಲಿ ಬರ್ತದೆ. ಇದು ಸೀತಾ ನದಿ. ಇಲ್ಲಿ ನೀಲಾವರ ಅಂದರೆ ಮೇಯ್ನ್ ನೀಲಾವರ ಅಲ್ಲ, ಇದು ಅದರ ಸಂಬಂಧಪಟ್ಟ ಕುದುರುಗಳು, ಸಾಹೇಬರು ಕುದುರು, ರಾಮನ ಕುದುರು, ನನ್ನನ ಕುದುರು, ಶೆಟ್ರು ಕುದುರು, ನನ್ನ ಮೂರ್ನಾಲ್ಕು ಕುದುರುಗಳಿವೆ. ಸೊ ಇಲ್ಲಿಯವರಿಗೆ ಭಾರಿ ಕಷ್ಟ ಆಗ್ತದೆ. ನೀವು ನೋಡ್ತಾ ಇದ್ರಿ ಎಲ್ಲ ಮನೆ. ಇನ್ನೊಂದು ಸ್ವಲ್ಪ ಮಳೆ ಗಾಳಿ ಬಂದರೆ ಮೇಲೆ ಬರ್ತದೆ ಅಂತ ನನ್ನ ಭಾವನೆ.
ಅಂದರೆ ಇಲ್ಲಿ ಗದ್ದೆಗಳೆಲ್ಲ ಹೇಗೆ ನೇಜಿ ಕಟ್ಟಿದ್ರ?
ಎಲ್ಲ ನಾಟಿ ಗಡ್ಡೆ.
ನೇಜಿ ಕಟ್ಟಿ ತುಂಬ ಒಂದು 10-15 ದಿವಸ ಆಯಿತು. ನನ್ನ ಪ್ರಕಾರ ಅದು ಪೂರಾ ಕೊಳೆತು ಹೋಗಿರಬೇಕು, ಎಂತ ಮಾಡಲಿಕ್ಕಿಲ್ಲ.
ಇಲ್ಲಿ ಮನೆಯವರೆಲ್ಲ ಹೀಗೆ ಸಂಪರ್ಕಕ್ಕೆ ಹೇಗೆ ಮತ್ತೆ ಈಚೆಯಿಂದ ಹೋಗಿ ಬರಬೇಕಾಗ್ತದೆ?
ಆ ಕಡೆಯಿಂದ ಬಾರ್ಕೂರಿಗೆ ಒಂದು ಸಂಪರ್ಕ ರಸ್ತೆ ಇದೆ. ಈ ಎದುರುಗಡೆಯಿಂದ ಹೋದರೆ ಬಾರ್ಕೂರಿಯ ಬ್ರಿಡ್ಜಿಗೆ ಕಾಂಟ್ಯಾಕ್ಟ್.
ಅಲ್ಲ, ಇನ್ನೂ ಬಂದರೆ ಅದು ಏರ್ತದೆ.
ಅದು ಬಂದರೆ ಅಲ್ಲೂ ಇಲ್ಲ, ಈಗ ದೋಣಿ ಆಮೇಲೆ ದೋಣಿ ಏರ್ತಾನೆ ಇದೆ, ಏರ್ತಾನೆ ಇದೆ.
ನೀರಿನ ಮಟ್ಟ ಏರ್ತಾನೆ ಇದೆಯಲ್ಲ, ನೀರಿನ ಮಟ್ಟ ಕ್ಷಣ ಕ್ಷಣಕ್ಕೂ ಏರ್ತಾ ಇದೆ ಅನ್ನುವಂಥದ್ದು. ಮತ್ತು ನೆರೆ ಇದೇ ರೀತಿ ಮಳೆ ನಾಳೆಯೂ ಮುಂದುವರಿಯುತ್ತೆ, ಇನ್ನೂ ಒಂದು ವಾರ ಕಾಲ ಮಳೆ ಇರುತ್ತೆ ಅನ್ನುವಂಥ ಸೂಚನೆ ಇರುವ ಹಿನ್ನೆಲೆಯಲ್ಲಿ ಈ ಭಾಗದ ಜನರು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಅನ್ನುವಂಥದ್ದು. ಸಂಪೂರ್ಣ ಮುಳುಗಡೆಯಾಗಿ ಹೋಗ್ತಾ ಇರುವಂಥ ನೀರನ್ನು ನಾವು ಗಮನಿಸಬಹುದು. ಈ ರಸ್ತೆಯೇ ಅಲ್ಲಿ ಹೋಗ್ಲಿಕ್ಕೆ ಅವಕಾಶವೇ ಇಲ್ಲ. ಅಂದರೆ ಈಗ ಹೋಗ್ಲಿಕ್ಕೆ ಅವಕಾಶ ಇಲ್ಲದಾಗಿ ಬ್ಯಾರಿಕೇಡ್ಗಳನ್ನು ಕೂಡ ಅಳವಡಿಸಿದ್ದಾರೆ. ಇಲ್ಲಿ ಸ್ವಲ್ಪ ಆ ಭಾಗಕ್ಕೆ ಹೋದರೆ ತಗ್ಗು ಪ್ರದೇಶ ಇದೆ. ಸೊ ಜನರು ಇಲ್ಲಿ ಓಡಾಡೋದು ಅಪಾಯ ಅನ್ನುವಂಥ ಕಾರಣಕ್ಕೆ ಮತ್ತು ಅಲ್ಲೆಲ್ಲ ಮುಳುಗಡೆಯಾಗಿರುವಂಥ ಮನೆಗಳು ಮತ್ತು ಸಂಪರ್ಕ ಕಡಿದುಕೊಂಡ ಮನೆಗಳನ್ನು ಕೂಡ ಗಮನಿಸಬಹುದು. ಗದ್ದೆ ಆಲ್ರೆಡಿ ಇಲ್ಲಿ ನೇಜಿ ನೆಟ್ಟಿದ್ರು, ನಾಟಿ ಕೆಲಸ ಆಗಿತ್ತು, ಅದೆಲ್ಲ ನಾಶ ಆಗಿದೆ. ಬಹುತೇಕ ಕೃಷಿ ದೊಡ್ಡ ಮಟ್ಟದ ನಷ್ಟ ಆಗ್ಬೋದು ಅಂತ ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ. ಮಳೆ ಮುಂದುವರಿಯುವ ಸಾಧ್ಯತೆಗಳಿರುವುದರಿಂದ ಈ ಭಾಗದ ಜನರು ಹೆಚ್ಚು ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.